ಆ ಕರು ಅವಾಲಿಂದ ನನ್ನನ್ನು ಬಿಡ್ತಾನೆ ಇಲ್ಲ, ನನ್ನ ಹತ್ರನೇ ಓಡ್ ಬರ್ತಾನೆ ಇದೆ ಅದು. ಭಯ ಆಗೋಗುತ್ತೆ ಒಂದೊಂದು ಸಲ ಅಲ್ಲ. ನಮ್ಮ ಮಕ್ಳ ಹತ್ರನೇ ಓಡೋಗ್ತಿದೆ ಜಾಸ್ತಿ ನೋಡಿ. ಈಗ ನನ್ನ ಕಡೆಗೆ ಬರ್ತಿದೆ ನೋಡಿ ಅದು, ಈಗ ಬರುತ್ತೆ ನೋಡಿ ನನ್ನ ಹತ್ರನೇ. ಬೇಡ, ಬರಬೇಡ, ಏಯ್ ಹೋಗ. ಓಹೋ, ಭಯ ಆಗುತ್ತಪ್ಪ. ಬಾಯ್ ಬಾಯ್. ಗೊತ್ತಿಲ್ಲ. ಬಿಸ್ಕೆಟ್ ಖಾಲಿಮಾ ಕೊಟ್ಟನೆಲ್ಲ ಇದ್ದಿದ್ದು, ನಾಲ್ಕು ಬಿಸ್ಕೆಟ್ ಇತ್ತು ಕೊಟ್ಟೆ. ಹೆಲ್ಮೆಟ್ ಇದು ಹಾಕ್ಲಾ? <laughs> ತಿನ್ನೋದಂತ ನೋಡ್ತಿದೆ ಪಾಪ ಅದು. ಏಯ್, ಕೊಟ್ಬಿಡ್ತೀನಿ ಹಂಗೇನೆ. ಏನಿದು ತಿನ್ನೋದಲ್ಲ. ಯುಕ್ತ ವಿಡಿಯೋ ಮಾಡಿ ಯುಕ್ತ ಇದು. ಹ್ಞೂ ಬೇಡ, ಅಲ್ಲಿ ಇಟ್ಬಿಡು ಪೇಪರ್ ಮೇಲೆ, ಬೇಗ ಇಡು. ತಿನ್ನಲ್ಲಿ ಬಾ, ನನ್ನ ವಿಡಿಯೋ ಮಾಡು, ಬರುತ್ತೆ.
ನಿಮ್ ಕಡೆನೇ ಬರ್ತೀರಾ?
ಹಾಯ್. <laughs> ಗೊತ್ತಾಗ್
ಹಸು ಈ ಕಡೆ ಬಾ, ತಿನ್ನಿದು.
ಯುಕ್ತ ಹೋಗಿರುತ್ತೆ ಎಲ್ಲ ಬರ್ತವೆ ನಿನ್ನೆ.